ಅಪ್ಪ ಹೇಳ್ತಾರಂತೆ, ಬಹಳ ದಿನ ಆಗಿತ್ತು ಮಗಳನ್ನು ಮಲಗಿಸ್ಕೊಂಡು, ಮಗಳನ್ನ ತೊಡೆ ಮೇಲೆ ಮಲಗಿಸ್ಕೊಳ್ತಾರಂತೆ. ಆ ಕಬಂಧ ಬಾಹುಗಳು, ತನ್ನ ತನ್ನನ್ನು ಕೊಟ್ಟಂತ ಕಬಂಧ ಬಾಹುಗಳು, ತನ್ನ ಮಗಳ ಸಲುವಾಗಿ ನಾಡಿ ಮಿಡಿತ ಇಟ್ಕೊಂಡಂತ ಅಪ್ಪನ ಕೈಗಳು, ಅಪ್ಪನ ತೊಡೆ, ತೊಡೆ ಮೇಲೆ ಮಗಳು ಮಲ್ಕೊಂಡೇ ಬಿಟ್ಲು. 1 ಗಂಟೆ ಮಲ್ಕೋತಾಳಂತೆ, ಮತ್ತೆ ಹೇಳ್ತಾಳಂತೆ. ಸಾಯಂಕಾಲ ಮಧ್ಯಾಹ್ನದ ಊಟ ಮಾಡಿ ಅಮ್ಮನ ಹತ್ರ ಹೋಗ್ತಾಳಂತೆ. ಅಮ್ಮ ಅಕ್ಕಿ ಹಸರು ಮಾಡ್ತಿದ್ಲು. ಅಮ್ಮನನ್ನು ಕೇಳ್ತಾಳಂತೆ, ಅಮ್ಮಮ್ಮ ನಿನ್ ತೊಡೆ ಮೇಲೆ ಮಲ್ಕೋಬೇಕು ಅನಿಸ್ತಾ ಇದೆ, ದಯವಿಟ್ಟು ಅವಕಾಶ ಕೊಡ್ತೀಯ ಅಂತ ಕೇಳಿದಾಗ ಅಮ್ಮ ತಾನು ಹಸರು ಮಾಡ್ತಕ್ಕಂಥ ಅಕ್ಕಿಯನ್ನು ಪಕ್ಕಕ್ಕಿಟ್ಟು, ಬೇಳೆಕಾಳನ್ನು ಪಕ್ಕಕ್ಕಿಟ್ಟು, ಮಗಳನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಮಗಳ ಕೂದಲುಗಳನ್ನು ಬಾಸ್ತಾ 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 ಅಮ್ಮ ಮಗಳನ್ನ ಮಲಗಿಸ್ತಾಳಂತೆ, ಜೋಗುಳಗಳನ್ನ ಹಾಡ್ತಾಳಂತೆ. ಹಾಡ್ತಾ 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 ಮಗಳನ್ನ ಮಲಗಿಸ್ತಾಳಂತೆ. ಮಗಳಿಗೆ ಮಲಗಿದ್ದೇ ಗೊತ್ತಾಗ್ಲಿಲ್ಲ. ರಾತ್ರಿ 9 ಗಂಟೆ ಆಗಿತ್ತು. ಹೇಳ್ತಾಳಂತೆ ಹುಡುಗಿ ತನ್ನ ಶಿಕ್ಷಕರಿಗೆ, ಶಿಕ್ಷಕರ ಫೋನ್ ನಂಬರ್ ತೆಗೆದುಕೊಂಡು ಬಂದಿದ್ಲು. ಆ ಶಿಕ್ಷಕರಿಗೆ ಫೋನ್ ಮಾಡ್ತಾಳಂತೆ. ಎಂತ ಮಾತು ಅದಾಗಿತ್ತು ಅಂತಂದ್ರೆ, ಆ ಶಿಕ್ಷಕರಿಗೆ ಹೇಳ್ತಾಳಂತೆ, ಗುರುಗಳೇ, ನನ್ನ ಮನೆಯಲ್ಲಿ ಸ್ವರ್ಗ ಇದೆ ಅನ್ನೋದನ್ನ ನೀವು ತೋರಿಸ್ಕೊಟ್ಬಿಟ್ರಿ. ನಮ್ಮ ಅಪ್ಪನ ತೊಡೆ, ನನ್ನ ತಾಯಿಯ ತೊಡೆ ಎಲ್ಲ ಒಂದ್ ಕಡೆ ಮಿಸ್ ಆಗಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ನಾನು ಸ್ವರ್ಗನೇ ನನ್ನ ಮನೆಯಲ್ಲಿದೆ. ಆ 4 ತಿಂಗಳ ಹುಡುಗ ನನಗೆ ಬೇಕಾಗಿಲ್ಲ, 20 ವರ್ಷದಿಂದ ನನ್ನ ಸಾಕಿದಲ್ಲ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆಗೆ ಇರ್ತೀನಿ ಅಂತೇಳಿ ಹುಡುಗಿ ತನ್ನ ಗುರುಗಳಿಗೆ ಫೋನ್ ಮಾಡಿ ಹೇಳ್ತಾರಲ್ಲ. ಈ ಸಂಸ್ಕೃತಿಯನ್ನು ಕಲಿಸ್ಬೇಕಾಗಿದೆ. ಎಂತೆಂಥ ಸಂಸ್ಕೃತಿಯನ್ನು ಕಲಿಸ್ಕೊಟ್ಬಿಟ್ಟಿದ್ದಾರೆ ನಾವು ಆ ಪೂರ್ವಜರು. ಅಪ್ಪನ ಒಂದೇ ಒಂದು ಮಾತಿಗೆ, ಅಪ್ಪನ ಒಂದೇ ಒಂದು ಮಾತಿಗೆ ನಾಳೆ ಅತ್ಯಂತ ವೈಭವದಿಂದ ನಡೀತಕ್ಕಂಥ ಪಟ್ಟಾಭಿಷೇಕವನ್ನ ರಾಮ ಬಿಟ್ಟು ಹೋಗ್ತಾನೆ ಅಪ್ಪನಿಗೆ ಕೊಟ್ಟಂತ ಒಂದೇ ಒಂದು ಮಾತಿನ ಕಾರಣಕ್ಕಾಗಿ. ನಾವಿವತ್ತು ಆ ಆದರ್ಶವನ್ನು ಪಾಲಿಸ್ಲಿಕ್ಕೆ ಸಾಧ್ಯ ಇದೆಯಾ? ಆ ಮಕ್ಕಳಿಗೆ ಇವತ್ತು ಆ ಆದರ್ಶವನ್ನು ಕೊಡಬೇಕಾಗಿದೆ. ಎಂತೆಂಥ ಮಕ್ಕಳನ್ನ ಎತ್ತು ಆ ತಾಯಿ ಎಂತೆಂಥ ಆದರ್ಶಗಳನ್ನು ಕೊಟ್ಟಿದ್ರು ಅಂತಂದ್ರೆ, ಬೆಂಗಳೂರಿನ ಹುಡುಗ ಅಪ್ಪನ ಮಗನನ್ನ ಇಂಜಿನಿಯರ್ ಆಗಿ ಮಾಡ್ಬೇಕು, ಅಮ್ಮನ ಇಂಜಿನಿಯರ್ ಆಗಿ ಮಾಡ್ಬೇಕು ಅಂತ ಹಠಕ್ಕೆ ಬಿದ್ದು ಮಗನನ್ನ ಇಂಜಿನಿಯರ್ ಆಗಿ ಮಾಡ್ತಾರೆ ಅಂದ್ರೆ, ಎಂತ ಸಂಸ್ಕಾರ ಕೊಟ್ಟಿದ್ರು ಮಗನಿಗೆ ಅಂತಂದ್ರೆ ಮಗ ಇಂಜಿನಿಯರ್ ಆಗ್ತಾನೆ. ಸಾಕ್ಷಾತ್ ರಾಮನ ಆದರ್ಶವನ್ನ ಮಗನಿಗೆ ಕಲಿಸಿದ್ರು. ಮಗ ಇಂಜಿನಿಯರ್ ಆಗ್ಬಿಟ್ಟ. ಮೊದಲೇ ಪೇಮೆಂಟ್ ಬಂದಿತ್ತು. ಮೊದಲೇ ಪೇಮೆಂಟ್ ಬಂದಾಗ ಆ ಮೊದಲೇ ಪೇಮೆಂಟ್ ಅನ್ನ ತಾಯಿ ಹತ್ರ ತರ್ತಾನೆ. ಅಮ್ಮ, ಅಮ್ಮ, ನನ್ನ ಮೊದಲೇ ಪೇಮೆಂಟ್ ಬಂದಿದೆ, ನೀವು ಬಯಸಿದಂತೆ ಇಂಜಿನಿಯರ್ ಆಗಿದ್ದೀನಿ, ಅಪ್ಪ ಬಯಸಿದಂತೆ ಇಂಜಿನಿಯರ್ ಆಗಿದ್ದೀನಿ, ದಯವಿಟ್ಟು ಈ ಮೊದಲೇ ಪೇಮೆಂಟ್ ಅನ್ನ ತೆಗೆದುಕೊ ಅಂತೇಳಿ ಅಮ್ಮನ ಕೈಯಲ್ಲಿ ಕೊಟ್ಟಿರ್ಬೇಕಾದ್ರೆ ಅಮ್ಮ ಹೇಳ್ತಾರಂತೆ, ನಿಮ್ಮ ಅಪ್ಪನ ಕೊಟ್ಟು ಬಿಡು ಅಂತ ಹೇಳಿದಂತೆ. ಹುಡುಗ ಹೇಳ್ತಾನೆ, ಅಪ್ಪನ ಕೈಯಲ್ಲಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ನಿನ್ ಕೈಯಲ್ಲೇ ಕೊಡೋದು. ಹಠಕ್ಕೆ ಬಿದ್ದಾಗ ಅಮ್ಮ ಎರಡು ಹೊಡಿತಾಳೆ ಮಗನನ್ನ. ಇಷ್ಟು ದೊಡ್ಡವನಾಗ್ಬಿಟ್ವಾ, ಇಷ್ಟೊಂದು ಅಹಂಕಾರ ಬಂದ್ಬಿಡ್ತಾ ನಿನಗೆ, ಇಂಜಿನಿಯರ್ ಆದ ನಂತರ ಇಷ್ಟೊಂದು ಅಹಂಕಾರ ಬಂದ್ಬಿಡ್ತಾ, ಅಥವಾ ಪೇಮೆಂಟ್ ಗಳಿಸ್ತಿದ್ದೀನಿ ಅಂತ, ದುಡ್ಡು ಗಳಿಸ್ತಿದ್ದೀನಿ ಅಂತೇಳಿ ಅಹಂಕಾರ ಬಂದ್ಬಿಡ್ತಾ ಅಂತೇಳಿ ತಾಯಿ ಹೊಡೆದ ನಂತರ ತಾಯಿ ರೂಮ್ನಲ್ಲಿ ಕುತ್ಕೊಂಡು ಅಳ್ತಿರ್ಬೇಕಾದ್ರೆ ಮಗ ಅಲ್ಲಿ ಹೋಗ್ತಾನಂತೆ, ಅಮ್ಮಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಾ ದುಡ್ಡು ಅಪ್ಪನ ಹತ್ರ ಕೊಡೋದಿಲ್ಲ, ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ದುಡ್ಡು ಕೊಡೋದಿದ್ರೆ ನಿನ್ನ ಕೈಯಲ್ಲೇ ಕೊಡೋದು ಅಂತೇಳಿ ಮತ್ತೆ ಹೇಳ್ತಾನಂತೆ.
ಅಲ್ಲೇ ಪಕ್ಕದಲ್ಲಿ ಅಪ್ಪ ನಿಂತ್ಕೊಂಡು ನೋಡ್ತಿದ್ದಂತೆ. ನಾನು ಎಂತ ಎಂತ ಮಗನ ಹೆಚ್ಚಿದ್ದೀನಿ ಅಂತ ಒಳಗೊಳಗೆ ಒಳಗೊಳಗೆ ಖುಷಿ ಪಡ್ತಿದ್ದಂತೆ. ತಾಯಿ ಮತ್ತೊಂದು ಸಾರಿ ಕೇಳಿದಾಗ ಮಗ ಹೇಳ್ತಾನಂತೆ, ಅಮ್ಮ, ನನ್ನ ಅಪ್ಪ ನನ್ನನ್ನು ಇಂಜಿನಿಯರ್ ಅನ್ನಾಗಿ ಮಾಡಿದ್ದಾನೆ, ನನಗೆ ಸೂಟ್ ಬೂಟ್ ಹಾಕ್ಲಿಕ್ಕೆ ಕಲಿಸಿದ್ದಾನೆ, ನನಗೆ ಬೇಕು ಬೇಡ ಎಲ್ಲವನ್ನ ಕೊಟ್ಟಿದ್ದಾನೆ. ನಮ್ಮ ಅಪ್ಪನ ಕೈ ಯಾವತ್ತೂ ಹಿಂಗಿರ್ಬೇಕಮ್ಮ, ನನ್ನ ಹತ್ರ ಪೇಮೆಂಟ್ ತಗೊಳ್ಳೋಂಥ ಯೋಗ್ಯತೆ ನಮ್ಮ ಅಪ್ಪನಿಗಿಲ್ಲಮ್ಮ ಅಂತೇಳಿ ಅಪ್ಪನ ಆದರ್ಶವನ್ನ, ತಾಯಿ ಆದರ್ಶವನ್ನ ಮಗ ಹೇಳ್ತಾನಲ್ಲ, ಇಂಥ ಆದರ್ಶವನ್ನ ನಮ್ಮ ಮನೆಯ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿದೆ. ಬಂದ ನಂತರ ಹಿರಿಯರ ಜೊತೆಗೆ ಕೇಳ್ತಿರ್ಬೇಕಾದ್ರೆ ಹೇಳ್ತಿದ್ರು ಹಿರಿಯರು, ಚಿಕ್ಕಾಲಗುಂಡಿ ಅಂತ ಒಂದು ಗ್ರಾಮದಲ್ಲಿ 28 ಸೈನಿಕರನ್ನ ಕಳಿಸಿದಂತ ಅಪರೂಪದ ಗ್ರಾಮ. 28 ಜನ ಸೈನಿಕರು -30-40 ಡಿಗ್ರಿಯಲ್ಲಿ ಕೆಲಸಕ್ಕೆ. ವಿವೇಕಾನಂದರು ಬಯಸಿದಂತ ಭಾರತ, ವಿವೇಕಾನಂದರು ಬಯಸಿದಂತ ತರುಣರು. ಸ್ವಾಮಿ ವಿವೇಕಾನಂದರನ್ನ ಲೋಕಮಾನ್ಯ ತಿಲಕರು ಕೇಳ್ತಾರಂತೆ, ವಿವೇಕಾನಂದ್ರೆ ಯುವಕರನ್ನ ಒಂದುಗೂಡಿಸುವಂತ ಶಕ್ತಿ ಇದೆ, ನೀವ್ಯಾಕೆ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಬಾರ್ದು ಅಂತಂದಾಗ ವಿವೇಕಾನಂದ ಹೇಳಿದಂತ ಆದರ್ಶದ ಮಾತಿಗೆ ಇತ್ತಲ್ಲ, ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲ, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ ಶಕ್ತಿ ಅಂತ ಇಚ್ಛಾಶಕ್ತಿ ಇರುವ ನೂರೇ ನೂರು ಜನ ತರುಣರು ಕೊಟ್ಬಿಟ್ರೆ 100 ದಿನಗಳ ಒಳಗಡೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತೇಳಿ ಸ್ವಾಮಿ ವಿವೇಕಾನಂದ ಲೋಕಮಾನ್ಯ ತಿಲಕರ ಮುಂದೆ ವಾಗ್ದಾನ ಮಾಡಿದಂತೆ. ಆ ಬಯಸಿದಂತ 100 ಜನ ಯುವಕರಲ್ಲಿ 28 ಯುವಕರನ್ನ ದೇಶ ಸೇವೆಗೆ ಕಳಿಸಿದಂತ ಅಪರೂಪದ ಗ್ರಾಮ ಚಿಕ್ಕಾಲಗುಂಡಿ ಗ್ರಾಮ. ಪ್ರತಿ ಮನೆ ಮಗ ಇವತ್ತು ರಾಮನ ಆದರ್ಶವನ್ನು ಇಟ್ಕೊಂಡಾಗ ಬೆಳಿಬೇಕಾಗಿದೆ, ಸೀತಾಮಾತೆ ಆದರ್ಶವನ್ನು ಇಟ್ಕೊಂಡು ಬೆಳಿಬೇಕಾಗಿದೆ. ವೇದಿಕೆ ಮೇಲೆ ರಾಮನ ರೂಪದಲ್ಲಿ, ಹನುಮಂತನ ರೂಪದಲ್ಲಿ, ಲಕ್ಷ್ಮಣನ ರೂಪದಲ್ಲಿ ಕೇವಲ ಅವರು ಸಾಂಕೇತಿಕವಾಗಿರ್ಬೋದು, ಆದ್ರೆ ಇವತ್ತಿಗೂ ಅವ್ರು ನೋಡ್ಬಿಟ್ರೆ ಕೈ ಮುಗಿದು ಕಾಲು ಬೀಳ್ತೀವಲ್ಲ, ಇದೇ ನಮ್ಮ ಸಂಸ್ಕೃತಿ. ಇವರಲ್ಲೇ ರಾಮನನ್ನು ಕಾಣ್ತೀವಿ, ಇವರಲ್ಲೇ ಸೀತಾಮಾತೆಯನ್ನು ಕಾಣ್ತೀವಿ, ಇವರಲ್ಲೇ ಲಕ್ಷ್ಮಣನನ್ನು ಕಾಣ್ತೀವಿ, ಇವರಲ್ಲೇ ಹನುಮಪ್ಪನನ್ನು ಕಂಡಂತ ಜಗತ್ತಿನ ಒಂದೇ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ನನ್ನ ಭಾರತ. ಹೋದ ವರ್ಷ ಬನಹಟ್ಟಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಎಂತ ಅಪರೂಪದ ಕಾರ್ಯಕ್ರಮ ಅದಾಗಿತ್ತು ಅಂತಂದ್ರೆ, ನಾವು 21 ರಾಮ, 21 ಲಕ್ಷ್ಮಣ, 21 ಹನುಮಂತ, 21 ಸೀತೆಗಳನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿ ಕಾರ್ಯಕ್ರಮ ಮಾಡಿದ್ವಿ. ಆದ್ರೆ ನಮಗೆ ಸಿಕ್ಕಿದ್ದು ಬನಹಟ್ಟಿಯ ಗ್ರಾಮದಲ್ಲಿ ಯಾವ ಬೀದಿಯಲ್ಲಿ ನೋಡಿದ್ರು ರಾಮ ಸಿಗ್ತಿದ್ದ, ಯಾವ ಬೀದಿಯಲ್ಲಿ ನೋಡಿದ್ರು ಲಕ್ಷ್ಮಣ ಸಿಗ್ತಿದ್ದ, ಯಾವ ಬೀದಿಯಲ್ಲಿ ನೋಡಿದ್ರು ಹನುಮಂತ ಸಿಗ್ತಿದ್ದ, ಯಾವ ಬೀದಿಯಲ್ಲಿ ನೋಡಿದ್ರು ಸೀತಾಮಾತೆ ಸಿಗ್ತಿದ್ಲು. 121 ರಾಮ, 121 ಲಕ್ಷ್ಮಣ, 121 ಹನುಮಂತ, 121 ಸೀತಾಮಾತೆಗಳು. ಇದನ್ನ ಬಿಟ್ಟು 75 ಸೀತಾಮಾತೆಗಳು ಜೊತೆಗೆ 50 ಹನುಮಂತರು ಹೆಚ್ಚುವರಿಯಾಗಿದ್ರು. ಹತ್ರ ಹತ್ರ 700ರಿಂದ 800 ಜನ ಪುಟ್ಟ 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 ಬಾಲಕರಲ್ಲಿ ರಾಮನನ್ನು ಕಾಣೋದಿದೆಯಲ್ಲ, ಆ ಪುಟ್ಟ ಪುಟ್ಟ ಬಾಲಕರಲ್ಲಿ ಲಕ್ಷ್ಮಣನ ಕಾಣೋದಿದೆಯಲ್ಲ, ಹನುಮಪ್ಪನನ್ನು ಕಾಣೋದಿದೆಯಲ್ಲ, ಆ ಆದರ್ಶವನ್ನ ಇವತ್ತು ನಮ್ಮೆಲ್ಲ ನಮ್ಮ ಮನೆ ಮಕ್ಕಳಿಗೆ ತರುವಂತ ಪ್ರಯತ್ನವನ್ನು ನಾವೆಲ್ಲರೂ ಶೇರ್ ಮಾಡಬೇಕಾಗಿದೆ. ದಯವಿಟ್ಟು ನಾನು ವಿನಂತಿಯನ್ನು ಮಾಡ್ಕೋತೀನಿ, ನಮ್ಮ ಮನೆಯ ಮಗನ ಶರೀರ ಹನುಮಪ್ಪನ ಗತಿ ಇರಬೇಕು, ಇರಬಾರ್ದು? ಹನುಮಪ್ಪನ ಗತಿ ಇರಬೇಕಲ್ಲ, ಇರಬೇಕಾಗಿದ್ರೆ ದಯವಿಟ್ಟು ಗುಟ್ಕಾ, ಮಾವ, ಸಿಗರೇಟು ಸರಿ.
ಇವತ್ತನ್ನು ಬಿಟ್ಟಾಗ ಮಾತ್ರ ಹನುಮಪ್ಪನಂತೆ ಶರೀರ ಆಗ್ಲಿಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ನಾವು ತರುಣರಿಗೆ ವಿನಂತಿ ಮಾಡ್ಕೋತೀವಿ, ಅದನ್ನ ಬಿಟ್ಟಾಗ ಮಾತ್ರ ಹನುಮಪ್ಪನಂತೆ ಶರೀರ ಆಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದೇ ಇದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಉಗುಳಿ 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 ಶರೀರ ಒಳಗಿರೋ ತಾಕತ್ತು ಎಲ್ಲ ಹೊರಗೆ ಹೋಗಿರುತ್ತೆ. ತಂದೆ ತಾಯಿ ಹುಡುಕಾಡಿ ಹೋಗಿ ಮದುವೆ ಮಾಡ್ತಾರೆ. ಎರಡು ಅಡಿ ಕುಡ್ದ ಮಗನ ಫೋಟೋ, ಅಪ್ಪನ ಫೋಟೋ ಗಾಡಿಗಿರುತ್ತೆ, ಮಗನ ಕೈಯಲ್ಲಿ ಊದಿನ ಕಡ್ಡಿರುತ್ತೆ. ಇವತ್ತು ಹಿಂದೂ ಸಮಾಜದ ಪರಿಸ್ಥಿತಿ ಇದಾಗಿದೆ. ದಯವಿಟ್ಟು ಇದು ಆಗ್ಬಾರ್ದು ಅಂತಂದ್ರೆ ಚಟಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು. ಆ ರಾಮನನ್ನ ನಮ್ಮೊಳಗೆ ನಾವು ಹಾಕೋತೀವಿ ಅಂತಂದ್ರೆ ಚಟಮುಕ್ತ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ಕೆಲಸ ಮಾಡಬೇಕಾಗಿದೆ. ಕೆಲಸ ಮಾಡಿದಾಗ ಮಾತ್ರ ಇಂಥ ರಾಮನ ಕಾರ್ಯಕ್ರಮಕ್ಕೆ ಶಕ್ತಿ ಬರುತ್ತೆ. ವೇದಿಕೆ ಮೇಲೆ ಇದ್ದಂತ ಗುರುಗಳು ಹೇಳ್ತಿದ್ರು, ನಮ್ಮ ಚಿಕ್ಕಾಲಗುಂಡಿ ಗ್ರಾಮದಿಂದ ರಾಮನ ದರ್ಶನಕ್ಕಾಗಿ ಇಬ್ಬರು ಹನುಮಂತನ್ನ ಕಳಿಸಿದೀವಿ ಅಂತ ಹೇಳಿದ್ರು. ಇಬ್ಬರು ಹನುಮಂತರು ಇದೇ ವೇದಿಕೆ ಮೇಲೆ ಬಂದಿದ್ರು. ಒಬ್ರು ಮಂಜು, ಇನ್ನೊಬ್ರು ಹನುಮಂತ. ಹನುಮಂತ ಹೆಸರಿಟ್ಕೊಂಡೆ ಹನುಮಂತನ ರಾಮನನ್ನ ನೋಡ್ಲಿಕ್ಕೆ ಹೋಗಿದ್ರು ಇನ್ನೊಬ್ರು ಮಂಜು ಅವರು. ಸಾಕ್ಷಾತ್ ರಾಮನ ದರ್ಶನ ಮಾಡಿಕೊಂಡು ಚಿಕ್ಕಾಲಗುಂಡಿ ಗ್ರಾಮಕ್ಕೆ ಬಂದು ಚಿಕ್ಕಾಲಗುಂಡಿ ಇಡೀ ಗ್ರಾಮವನ್ನ ಒಂದು ಒಳ್ಳೆಯ ಗ್ರಾಮವನ್ನಾಗಿ ಮಾಡಬೇಕು ಅಂತೇಳಿ ಛಲ ತೊಟ್ಟು ಇವತ್ತು ಕೆಲಸ ಮಾಡ್ತಿದ್ದಾರಲ್ಲ, ಅಂತ ತರುಣರ ಸಂಖ್ಯೆ ಇವತ್ತು ಹೆಚ್ಚಾಗಬೇಕಾಗಿದೆ. ಆ ತರುಣರ ಸಂಖ್ಯೆ ಹೆಚ್ಚಾಗಬೇಕಾಗಿದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಮ್ಮ ಆದರ್ಶಗಳು ಆಚರಣೆಗಳೊಳಗೆ ಬರಬೇಕಾಗಿದೆ. ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಮಾತು ಹೇಳ್ತಿದ್ರು, ಹೇಳೋದೆಲ್ಲವೂ ಮುಗಿದ್ಬಿಟ್ಟಿದೆ, ಆಚರಣೆಯಲ್ಲಿ ಬರಬೇಕಾಗಿದ್ದು ಮಾತ್ರ ಅಂತೇಳಿ. ಅದಕ್ಕೆ ದಯವಿಟ್ಟು ಆಚರಣೆ ಒಳಗೆ ತರುವುದರ ಮೂಲಕ ಒಂದು ಸಶಕ್ತ ಹಿಂದೂ ಸಮಾಜಕ್ಕೆ, ಸ್ವಾಭಿಮಾನಿ ಹಿಂದೂ ಸಮಾಜಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿ ಕೆಲಸ ಮಾಡೋಣ. ಜೊತೆಗೆ 144 ವರ್ಷದ ನಂತರ, ಅಂದ್ರೆ 1881ರಲ್ಲಿ ಪ್ರಯಾಗ್ರಾಜದಲ್ಲಿ ಮಹಾಕುಂಭಮೇಳ ನಡೆದಿತ್ತು. ಇವತ್ತು ಆ ಕಾಲಘಟ್ಟದಲ್ಲಿ ಅದನ್ನು ನೋಡುವಂತ ಸೌಭಾಗ್ಯ, ಟಿವಿಯಲ್ಲಿ ಕುತ್ಕೊಂಡು ನೋಡ್ತಿದ್ವಿ, ಟಿವಿಯಲ್ಲಿ ನೋಡ್ತಿದ್ವೋ ಅಥವಾ ನಾವು ಹೋಗಿ ನೋಡ್ತೀವೋ ಗೊತ್ತಿಲ್ಲ. ಆದ್ರೆ 144 ವರ್ಷದ ನಂತರ ಪ್ರಯಾಗ್ರಾಜದಲ್ಲಿ ಕುಂಭಮೇಳ ನಡೀತಾ ಇದೆಯಲ್ಲ, ಮಹಾಕುಂಭಮೇಳ, ಆ ನೋಡುವಂತ ಸೌಭಾಗ್ಯ, ಜೊತೆಗೆ ಆ ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತಕ್ಕಂಥ ಖುಷಿ, ನಮ್ಮ ಕಾಲಘಟ್ಟದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಯಿತು ಅಂತಕ್ಕಂಥ ಖುಷಿ, ನಮ್ಮ ಕಾಲಘಟ್ಟದಲ್ಲಿ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಅವರು ಇದ್ರು ಅಂತಕ್ಕಂಥ ಖುಷಿ. ಇಂಥದ್ದೆಲ್ಲ ಕಥೆಗಳನ್ನ ದಯವಿಟ್ಟು ನಮ್ಮ ಮನೆಯ ಮಕ್ಕಳಿಗೆ ಹೇಳುವುದರ ಮೂಲಕ ಯಾವ ರೀತಿ ಭರತ ನನ್ನ ಅಣ್ಣನಿಗೆ ಇರದೇ ಇರತಕ್ಕಂಥ ಪಟ್ಟಾಭಿಷೇಕ ನನಗೆ ಬೇಡ ಅಂತೇಳಿ ಅಣ್ಣನ ಪಾದೋದಕೆಗಳನ್ನು ಇಟ್ಟು ರಾಜ್ಯಭಾರ ಮಾಡ್ತಾನಲ್ಲ, ಆ ಜನಾಂಗಕ್ಕೆ ಸೇರಿದ ನಾವು ಎಲ್ಲೋ ಒಂದು ಕಡೆ ಮರೆತು ನಮ್ಮತನಕ್ಕೆ ನಾವೇ ಇವತ್ತು ಪೆಟ್ಟು ಹಾಕೋತಾ ಇದ್ದೀವಿ. ದಯವಿಟ್ಟು ಆ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ ಗಟ್ಟಿಯಾಗಿ ಉಳಿಬೇಕಾಗಿದ್ರೆ ಆಚರಣೆಗಳ ಮೂಲಕ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಗಟ್ಟಿಗೊಳಿಸೋಣ ಅಂತ ಹೇಳ್ತಾ ಎಲ್ರಿಗೂ ಸೇರಿ ಒಂದ್ಸಾರಿ ಜೈಕಾರ ಹಾಕೋಣ. ಜೈಕಾರ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಹನುಮಾನ್ ಚಾಲೀಸ ಹೇಳಿ, ಯಾರ್ಯಾರು ನಮ್ಮ ಹನುಮಾನ್ ಚಾಲೀಸ ಬರುತ್ತೋ ನಾವು ಹೇಳೋಣ, ಧ್ವನಿಗೂಡಿಸೋಣ, ನಂತರ ತಾಯಿ ಭಾರತಿಗೆ ಜೈಕಾರ ಹಾಕೋಣ.
ಜೈ ಹನುಮಾನ ಜ್ಞಾನ ಗುಣಸಾಗರ, ಜೈ ಕಪೀಶ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಆಂಜನೇಯ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ के संगी, कंचन वरण विराज सुवेश, कानन कुंडल कुंचित केश, हाथ वज्र ध्वजा विराजे, कांधे मूंज जनेऊ साजे, शंकर सुवन केसरी नंदन, तेज प्रताप महाजगवंदन, विद्यावान गुणी अति चातुर, राम काज करिवे को आतुर। प्रभु चरित्र सुनवे को रसिया, राम लखन सीता मन बसिया। सूक्ष्म रूप धरि सियहि दिखावा, विकट रूप धरि लंक जलावा, भीम रूप धरि असुर संहारे, रामचंद्र के काज सवारे। लाए संजीवन लखन जियाए, श्री रघुवीर हर्षि उर लाए। रघुपति कीन्ही बहुत बड़ाई, तुम मम प्रिय भरत सम भाई। सहस्र वदन तुम्हरे यश गावे, अस कहि श्रीपति कंठ लगावे। सनकादिक ब्रह्मादि मुनीशा, नारद शारद सहित ईशा। यम कुबेर दिक्पाल जहाँ ते, कवि कोविद कहि सके कहाँ ते। तुम उपकार सुग्रीव कीन्हा, राम मिलाए राजपद दीन्हा। तुमरो मंत्र विभीषण माना, लंकेश्वर भय सब जग जाना। युग सहस्र योजन पर भानु, लील्यो ताहि मधुर फल जानु। प्रभु मुद्रिका मेलि मुख माहि, जलधि लांघि गए अचरज नाहि। दुर्गम काज जगत के जेते, सुगम अनुग्रह तुम्हरे तेते। राम दुआरे तुम रखवारे, होत न आज्ञा बिनु पैसारे। सब सुख लहे तुम्हारी शरणा, तुम रक्षक काहू को डरना। अपने तेज समारो आपे, तीनों लोक हांकते कांपे। भूत पिशाच निकट नहीं आवे, महावीर जब नाम सुनावे। नासै रोग हरै सब पीरा, जपत निरंतर हनुमत वीरा। संकट से हनुमान छुड़ावे, मन क्रम वचन ध्यान जो लावे। सब पर राम तपस्वी राजा, तिनके काज सकल तुम साजा। और मनोरथ जो कोई लाए, तासु अमित जीवन फल पावे। चारों युग प्रताप तुम्हारा, है प्रसिद्ध जगत उजियारा। साधु संत के तुम रखवारे, असुर निकंदन राम दुलारे। अष्ट सिद्धि नवनिधि के दाता, असवर दीन जानकी माता। राम रसायन तुम्हरे पासा, सदा रहो रघुपति के दासा। तुम्हरे भजन राम को पावे, जन्म जन्म के दुख बिसरावे। अंत काल रघुपति पुर जाई, जहाँ जन्म हरिभक्त कहाई। और देवता चित्त न धरिए, हनुमत से सर्व सुख करिए। संकट हटै मिटै सब पीरा, जो सुमरै हनुमत बलवीरा। जय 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 हनुमान गोसाई, कृपा करो गुरुदेव की नाई। जो शतबार पाठ कर कोई, छूटे बंदी मास कोई। जो यह पढ़े हनुमान चालीसा, होय सिद्धि साखी गौरीसा। तुलसीदास सदा हरि चेरा, कीजै नाथ हृदय माडेरा। पवन तनय संकट हरना, मंगल मूर्ति रूप, राम लखन सीता सहित हृदय बसहु सुर भूप। सियावर रामचंद्र की, पवन सुत हनुमान की, बोलो भाई सब संतन की। ಈಗ ಒಂದ್ಸರಿ ಜೈಕಾರ ಹಾಕೋಣ ಭಾರತ್ ಮಾತೆಗೆ. ನಾವು ಯಾವತ್ತಾದ್ರೂ ಸಾಧು ಸಂತರಿಗೆ ಜೈಕಾರ ಹಾಕಿದೀವ? ಸಾಧು ಸಂತರ ಬದುಕು ಚೆನ್ನಾಗಿರ್ಲಿ ಅಂತ ಬಯಸಿದ್ದೀವ? ನಮ್ಮ ಉದ್ಧಾರಕ್ಕಾಗಿ ತಾವು ಸನ್ಯಾಸತ್ವವನ್ನು ಸ್ವೀಕರಿಸಿ ಭಾರತವನ್ನು ಆಧ್ಯಾತ್ಮಿಕವಾಗಿ ಕಟ್ಟತಕ್ಕಂತಹ ಸಾಧು ಸಂತರ ಬದುಕು ಚೆನ್ನಾಗಿರಲಿ ಅಂತೇಳಿ ಬಯಸೋಣ. ಆ ಜೈಕಾರವನ್ನು ತಾಯಿ ಭಾರತಿಗೆ ಸಮರ್ಪಣೆ ಮಾಡೋಣ. ನನ್ನ ರೈತನ ಬದುಕು ಚೆನ್ನಾಗಿರಲಿ ಅಂತ ಯಾವತ್ತಾದ್ರೂ ದಿನನಿತ್ಯ ಒಂದು ಕ್ಷಣ ಭಗವಂತನ ಮುಂದೆ ಕುತ್ಕೊಂಡು ಕೇಳಿಕೊಂಡಿದ್ದೀವ? ನಮ್ಮ ರೈತರಿಗೆ ಉತ್ತಮವಾದಂತ ಮಳೆ ಬರಬೇಕು, ಉತ್ತಮವಾದಂತ ಬೆಲೆ ಸಿಗಬೇಕು, ನನ್ನ ರೈತ ಜಗತ್ತಿಗೆ ಅನ್ನ ಹಾಕಿ ಬದುಕಬೇಕು ಅಂತೇಳಿ ಆ ರೈತನ ಬದುಕು ಚೆನ್ನಾಗಿರಲಿ ಅಂತೇಳಿ ಬಯಸಬೇಕಾಗಿದೆ. ನಮ್ಮ ಬಟ್ಟೆ ಕೊಟ್ಟಂತ ನೇಕಾರನ ಬದುಕು ಚೆನ್ನಾಗಿರಲಿ ಅಂತೇಳಿ ಬಯಸಬೇಕಾಗಿದೆ. ನನ್ನ ಹಡೆದಂತ ತಂದೆ ತಾಯಿಗಳ ಬದುಕು ಚೆನ್ನಾಗಿರಲಿ ಅಂತೇಳಿ ಬಯಸಬೇಕಾಗಿದೆ. -30, 40 ಡಿಗ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಸೈನಿಕರ ಬದುಕು ಚೆನ್ನಾಗಿರ್ಬೇಕು, ವೈರಿಗಳ ರುಂಡಗಳನ್ನು ಚೆಂಡಾಡುವಂತ ತಾಕತ್ತನ್ನ ದಿನನಿತ್ಯ ತಾಯಿ ಭಾರತಿ ನನ್ನ ಸೈನಿಕರಿಗೆ ಕೊಡು ಅಂತೇಳಿ ಆ ತಾಯಿಯನ್ನು ಕೇಳ್ಕೋಬೇಕಾಗಿದೆ. ಎಲ್ರಿಗೂ ಸೇರಿ ಎರಡೂ ಕೈಗಳ ಮೇಲ್ ಮಾಡಿ ಮುಷ್ಟಿ ಕಟ್ಟಿ ಒಂದ್ಸರಿ ಭಾರತ್ ಮಾತೆಗೆ ಜೈಕಾರ ಹಾಕೋಣ. ಎರಡೂ ಕೈಗಳ ಮೇಲ್ ಮಾಡಿ ಮುಷ್ಟಿ ಕಟ್ಟಿ ಜೈಕಾರ ಹಾಕೋಣ. ನಮ್ಮ ತಾಕತ್ತನ್ನು ಒಂದ್ಸರಿ ತಾಯಿ ಭಾರತಿಗೆ, ತಾಯಿ ಭಾರತಿಯ ಪಾದ ತಳಗಳಿಗೆ ಹಾಕೋಣ. बोलो भारत माता की।
बोलो ಭಾರತ್ ಮಾತಾ ಕಿ! ವಂದೇ, ವಂದೇ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಇಂಥ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಚಿಕ್ಕಾಲಗುಂಡಿ ಗ್ರಾಮದ ಸಮಸ್ತ ಯುವಜನತೆಗೂ, ಶ್ರದ್ಧೆಯ ತಾಯಂದಿರಿಗೂ, ಸಜ್ಜನ ಬಂಧುಗಳಿಗೂ, ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂಥ ಶ್ರೇಷ್ಠ ಯತಿದ್ವಯರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ವಂದೇ ಮಾತರಂ.
ಇಲ್ಲಿಯವರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸವಿಸ್ತಾರವಾಗಿ.